Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಫಿಫ್ಟೀನ್ ಡೇಸ್ ಆದಮೇಲೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಫಿಫ್ಟೀನ್ ಡೇಸು ನಾನೇ ಬೇಡ ಅಂದ್ಕೊಂಡಿದ್ದೆ, ಅದನ್ನು ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ತೀನಿ ಏನಕ್ಕೆ ಸ್ಟಾಪ್ ಮಾಡಿದೆ ಅಂತ. ಸೊ ನನ್ನ ಪಕ್ಕ ಅನಿತಕ್ಕನೂ ಕೂಡ ಕೂತಿದೆ, ಈ ಕಡೆ ಚಂದನು ಕೂಡ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಇವಾಗ ಸತ್ಯ ಸೀರಿಯಲ್ ನಡೀತಾ ಐತೆ. ಟೈಮ್ ಬಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ನಾನು ನಮ್ಮಮ್ಮನ ಮನೆಗೆ ಬಂದು ತರ್ಟೀನ್ ಡೇಸ್ ಆಯಿತು. ಸೊ ಯಾವ ರೀಸನ್ಗೆ ಬಂದೆ ಅಂತಂದರೆ, ಮಂತ್ಲಿ ಚೆಕಪ್ಗೆ ಹೋಗಿದ್ದಾಗ ಸ್ವಲ್ಪ ಹೆಲ್ತು ಆ ಕಡೆ ಈ ಕಡೆ ಆಗಿತ್ತು. ಆ ರೀಸನ್ನಿಂದ ಅಮ್ಮ ನನ್ನ ಇಲ್ಲೇ ಉಳಿಸ್ಕೊಂಡಿದ್ರು. ಸೊ ಇವಾಗ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತರ್ಟೀನ್ ಡೇಸು ಫುಲ್ಲು ರೆಸ್ಟಲ್ಲಿದೆ ಅಂತಲೇ ಹೇಳ್ಬೋದು. ಅಕ್ಕ ಫೋನ್ ಬ್ಯುಸಿ ಆಗ್ಬಿಟ್ಟಾರೆ, ವ್ಲಾಗ್ ಮಾಡ್ತಿರೋದೇ ಗೊತ್ತಿಲ್ಲ ಅನಿಸುತ್ತೆ ನೋಡೇ. ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಆ ಕಡೆ ಈ ಕಡೆ ಆಗಿದೆ. ಸೊ ಇವಾಗೆಲ್ಲ ಮಳೆ ಬರ್ತಾ ಇದೆ ಅಲ್ವಾ, ಹಂಗಾಗಿ ಇವತ್ತಿಂದು ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾವ ರೀಸನ್ಗೆ ನಾನು ವೀಡಿಯೋನ ಸ್ಟಾಪ್ ಮಾಡಿದ್ದೆ ಆ್ಯಂಡು ಏನು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನೆಲ್ಲ ನಾನು ಇದೇ ವ್ಲಾಗಲ್ಲಿ ಆದರೆ ತಿಳಿಸ್ತೀನಿ. ಸೊ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವೇ ನೋಡ್ಬೋದು. ಇವತ್ತಿನ ನನ್ನ ಈವ್ನಿಂಗ್ ಟು ನೈಟ್ವರೆಗೂ ನನ್ನ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡಬೇಕು ಅನ್ನೋದಾದರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಹೇಗಿತ್ತು ಈ ವಿಡಿಯೋ ಆ್ಯಂಡ್ ನನ್ನ ಫಿಫ್ಟೀನ್ ಡೇಸಿಂದ ಯಾರ್ಯಾರು ಮಿಸ್ ಮಾಡ್ಕೊಂಡ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಜನ ಕೇಳ್ತಾಯಿದ್ರಿ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ವಾಟ್ಸಪ್ಪಲ್ಲಿ ನನ್ನ ಫ್ರೆಂಡ್ಸ್ಗಳೆಲ್ಲ ಕೇಳ್ತಾಯಿದ್ರಿ, ಏನಕ್ಕೆ ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟಿದ್ಯಾ ಮಾಡಿಬಿಟ್ಟಿದ್ಯಾ ಅಂತ ಕೇಳ್ತಾಯಿದ್ರು. ಇಲ್ಲ, ನಾನೇ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಎಡಿಟಿಂಗ್ ಅದಕ್ಕೆಲ್ಲ ಟೈಮ್ ತೊಗೊಳುತ್ತಲ್ವ, ಸ್ವಲ್ಪ ಒಂದು ಫಿಫ್ಟೀನ್ ಡೇಸ್ ಆದರೂ ಫುಲ್ ರೆಸ್ಟಲ್ಲಿರೋಣ ಅಂತ ಅಂದ್ಬಿಟ್ಟು, ಅಮ್ಮನ ಮನೇಲಿ ಇದ್ನಲ್ಲ ಹೆಂಗಿದ್ರು ಅಂತ ಅಂದ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಬೇಡ ಅಂದ್ಕೊಂಡು ನಾನೇ ಸ್ಟಾಪ್ ಮಾಡಿದ್ದೆ. ಅದೇ ರೀಸನ್, ಅದು ಬಿಟ್ಟರೆ ಏನೂ ಇಲ್ಲ. ಇನ್ಮೇಲೆ ರೆಗ್ಯುಲರ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಯಾರ್ಯಾರು ಮಿಸ್ ಮಾಡ್ಕೊಂಡ್ರಿ, ನನಗೆ ಯಾರ್ಯಾರು ತಿಳಿಸಿದ್ದೀರಾ ಅವ್ರು ಎಲ್ರಿಗೂ thank you, thank you so much. And ಇವಾಗ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ಯಾರ್ಯಾರು ಮಿಸ್ ಮಾಡ್ಕೊಂಡ್ರಿ ಅಂತ. ಖಂಡಿತವಾಗ್ಲೂ ನಾನು ವೀಡಿಯೋನ ಸ್ಟಾಪ್ ಮಾಡಿಲ್ಲ, ವ್ಲಾಗ್ನ ಸ್ಟಾಪ್ ಮಾಡಿಬಿಟ್ರಾ ಅಂತ ಕೇಳ್ತಾಯಿದ್ರಿ. ಖಂಡಿತವಾಗ್ಲೂ ಸ್ಟಾಪ್ ಮಾಡಲ್ಲ ಆ್ಯಂಡ್ ಮಾಡೋದು ಇಲ್ಲ. ಸ್ವಲ್ಪ ಆಗ ಕೆಲವೊಂದು ಟೈಮಲ್ಲಿ ಈ ಥರ ಒನ್ ವೀಕ್ ಫಿಫ್ಟೀನ್ ಡೇಸ್ ಆ ಥರ ಬ್ರೇಕ್ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಸ್ಟಾಪ್ ಅಂತ ಮಾಡಲ್ಲ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ನಮ್ಮ ಪಾಪ ಬಜ್ಜಿ ಮತ್ತು ಹಾಲು ತೊಗೊಂಡು ಬಂದ. ಟೀ ಅವನೇ ಮಾಡ್ತಾ ಇದ್ದಾನೆ.
ಸ್ಕಿಪ್ ಅಂತೂ ಮಾಡಲ್ಲ. ಅಕ್ಕ ನಗಕ್ಕೆ ಹೋದಾಗೆಲ್ಲ ಅಕ್ಕಂಗೆ ಕೆಮ್ಮು ಬರ್ತೈತೆ ಸಿಕ್ಕಾಪಟ್ಟೆ.
ಹ್ಞೂ
ನೀ ಕುಡಿದ್ರೆ ನೀನು ಹೇಳ್ದಂಗೆ ಕೇಳ್ತೀನಿ, ಅರ್ಧ ಲೀಟ್ರ್ ಹಸಿ ಹಾಲು ಕುಡಿದ್ಬಿಟ್ರೆ. ಇವಾಗ ಟೀ ಮಾಡಕ್ ಬೇಕು ಕಣ, ನೀನು ಕುಡಿ ಹೋಗು, ನಮ್ಗೆ ಟೀ ಮಾಡೋಗು.
ಒಂದು ಲೋಟ ಕುಡಿ, ಏನಾಗಲ್ಲ. ಕರಾಟೆಗೆ ಹೋಗೋರು ಹಸಿ ಮೊಟ್ಟೆ ಹಸಿ ಹಾಲು ಕುಡಿತಾರೆ.
ಫ್ರೆಂಡ್ಸ್, ಹಸಿ ಹಾಲು ಹಸಿ ಹಾಲು ಕುಡಿತೀನಿ ಅಂದ್ಬಿಟ್ಟು ಕುಡಿತಾ ಇದ್ದಾನೆ. ಸೊ ಮಂಗಳೂರು ಬೋಂಡ ಮತ್ತು ಬಜ್ಜಿ ತಂದಿದ್ದಾನೆ. ಇಲ್ಲಿ ಮೆಣಸಿನ್ಕಾಯಿ ಇದ್ರು ಮೆಣಸಿನ್ಕಾಯಿನೇ ತಿಂತಾಯಿದ್ದೀನಿ. ನನಗೆ ಸ್ಪೈಸೀಸ್ ಅಂತೂ ಎಷ್ಟು ತಿಂತಿದ್ದೀನಿ ಅಂತಂದರೆ ಅಷ್ಟಿಷ್ಟಲ್ಲ, ಅಷ್ಟು ಇಷ್ಟ ಆಗ್ತಾಯಿದೆ ಸ್ಪೈಸೀಸ್ ನನಗೆ. ಆ್ಯಕ್ಚುಲಿ ನಂಗೆ ಸ್ಪೈಸಸ್ ಅಂದ್ರೇ ಜಾಸ್ತಿ ಇಷ್ಟ. ಬಟ್ ಇವಾಗ ಪ್ರೆಗ್ನೆಂಟ್ ಆದಮೇಲಂತೂ ಇನ್ನೂ ಜಾಸ್ತಿ ಇಷ್ಟ ಆಗುತ್ತೆ. ಕೆಲವರು ಸ್ಪೈಸಿ ಇತ್ತು ಅಂದರೆ ಗರ್ಲ್ ಬೇಬಿ ಬಾಯ್ ಬೇಬಿ ಅಂತ ಗೆಸ್ ಮಾಡ್ತಾರೆ. ಸ್ಪೈಸಿ ತಿಂದರೆ ಏನು ಜಾಸ್ತಿ?
ಗಂಡು ಪಾಪು.
ನಂಗೆ ಗಂಡು ಪಾಪು ಬೇಡ. ನಾನು ಹಂಗೆ ಹಾಕ್ತೀನಿ, ನಾನು ಸ್ಕಿಪ್ ಮಾಡಲ್ಲ. ಬೇಡ ಬಿಡೆ, ಲಾಗ್ ಮಾಡೋಕ್ಕೂ ಬಿಡಲ್ಲ ಫ್ರೆಂಡ್ಸ್. ಅಮ್ಮ ಮಗಳು ಸೇರ್ಕ ಕಿತಾಪತಿ ಮಾಡ್ತವ್ರೆ ಮಧ್ಯದಲ್ಲಿ.
ನೀವು ಹಾಲು ಕುಡೀರಿ, ಟೀ ಕುಡಿಬೇಡಿ ನೀವು ಇಬ್ರು ಮೂರು ಜನನೂ. ಹಾಲು ಸೋರ್ತೈತಲ್ಲೋ.
ಸೊ ಟೀ ಜೊತೆಗೆ ಕಾಂಬಿನೇಷನ್ ಅಂದ್ಬಿಟ್ಟು ಬಜ್ಜಿ ಮತ್ತೆ ತಂದ.
ಅದು
ಅದು ನಮಗೆ ಪುಡಿ ಇತ್ತಲ್ಲ, ಏನಾಯ್ತು? ಮೊಕ್ಕಚ್ಕೊಳ್ಳೋದು
ಹ್ಞೂ ಯಾಕೆಮ್ಮ?
ಹ್ಞೂ ಗೊತ್ತಿಲ್ಲ.
ಮಮ್ಮಿ ಮಾಡಿತ್ತಲ್ಲ ಅಕ್ಕಿ ಹಿಟ್ಟಲ್ಲಿ.
ಸೊ ಇವಾಗ ಟೀ ಎಲ್ಲ ಕುಡ್ಕೊಂಡು ಫಿಶ್ ಮಾರ್ಕೆಟ್ ಹತ್ರ ಹೋಗೋದಂತ ಅನ್ಕೊಂಡಿದ್ದೀವಿ. ಸೊ ಫಿಶ್ ತೊಗೋಬೇಕು, ಆಮೇಲೇನು ಚಿಕನ್ ತೊಗೋಬೇಕು. ಚಿಕನ್ ಬಿರಿಯಾನಿ ಮತ್ತು ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫಿಶ್ ತವಾ ಫ್ರೈ ಮಾಡ್ತಾರಂತೆ ಅಕ್ಕ ನನಗೋಸ್ಕರ. ಸೊ ಅದಕ್ಕೆ ಫಿಶ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಾಗೆ ಬರಬೇಕಾದ್ರೆ ಚಿಕನ್ ತೊಗೊಂಡು ಬರ್ತೀವಿ.
ಎಲ್ಲ ಏನಾಯ್ತು ನಂಗೆ ಗೊತ್ತಿಲ್ಲ.
ಸೊ ನನಗೂ ಬೋರ್ ಆಗ್ತಾ ಇದೆಯಲ್ಲ ಮನೇಲಿ ಕೂತು ಕೂತು, ಅದಕ್ಕೆ ನಾನು ಬರ್ತೀನಿ ಅಂದ್ಬಿಟ್ಟು ಅಕ್ಕನ ಜೊತೆ ಹೋಗೋದ ಅಂತ ಅಂದ್ಕೊಂಡಿದ್ದೀನಿ.
ನೀರು ಕೊಡ.
ಸೊ ಇವಾಗ ಟೀ ಕುಡ್ದಾದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಣ. ಫಿಶ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ನಮ್ಮ ಮಂಡ್ಯ ಫಿಶ್ ಮಾರ್ಕೆಟ್ ಯಾವ ಥರ ಇರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಬೆಳಕು ಕೂಡ ತುಂಬ ಚೆನ್ನಾಗಿದೆ. ಸೊ ಮಳೆ ಬಂದು ನಿಂತೋಗಿದೆ, ಹಂಗಾಗಿ ವಾತಾವರಣ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತೋಟ ಅಂತೂ ನೋಡ್ಲಿಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾವು ಫಿಶ್ ತರಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ವಿ ತಕ್ಕ ಮತ್ತೆ ನಾವು. ನನಗೂ ಕೂತು ಕೂತು ಬೇಜಾರಾಗ್ಬಿಟ್ಟಿದೆ, ಹಂಗಾಗಿ ಅಕ್ಕನ ಜೊತೆ ಹೋಗ್ತಾ ಇದ್ದೀನಿ.
ಸೊ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದೀರಾ ಅನಮಲಿ ಸ್ಕ್ಯಾನ್ ಬಗ್ಗೆ ಮತ್ತು ಪರ್ಸ್ನಲ್ ಆಗಿ ಕೆಲವೊಂದಿಷ್ಟು ಸಿಮ್ಟಮ್ಸ್ ಬಗ್ಗೆ ಎಲ್ಲ ಕೇಳಿದ್ದೀರಾ. ಅದು ಅದ್ರದ್ದೇ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡಾಕ್ತೀನಿ. ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿ ನನಗೆ ಸಿಕ್ಸ್ ಮಂತ್ ಆಗ್ತಾಯಿದೆ. ಬಟ್ ಫೈವ್ ಮಂತ್ಸ್ ಜರ್ನಿ ಯಾವ ಥರ ಆಯಿತು ಆ್ಯಂಡ್ ಯಾವ ಥರ ಸಿಮ್ಟಮ್ಸ್ ನನಗಿತ್ತು ಆ್ಯಂಡ್ ಅನಮಲಿ ಸ್ಕ್ಯಾನ್ ರಿಪೋರ್ಟ್ಸ್ನ ಶೇರ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಇದ್ದೀರಾ. ನಾನು ಪ್ರತಿಯೊಂದು ರಿಪೋರ್ಟ್ನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಫೋನಾ?
ಓಬಿನೂ ಶೇರ್ ಮಾಡ್ಕೊಂಡಿದ್ದೀನಿ, ಎನ್ ಟಿನೂ ಶೇರ್ ಮಾಡ್ಕೊಂಡಿದ್ದೀನಿ, ಇವಾಗ ಅನಮಲಿನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಫಿಶ್ ಮಾರ್ಕೆಟ್ ಹತ್ರ ಹೋದ್ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಫೈನಲಿ ಫಿಶ್ ಮಾರ್ಕೆಟ್ ಹತ್ರ ಬಂದ್ವಿ. ಇವಾಗ ಫಿಶ್ನ ತಗೊಳ್ತಾ ಇದ್ವಿ. ಸೊ ತವಾ ಫ್ರೈ ಮಾಡೋಕ್ಕೆ ಬೇಕು ಜಿಲೇಬಿ ಮೀನಾ, ಜಿಲೇಬಿ ಮೀನಾ.
ನೋಡ್ತೀನಿ ತಾಯಿ, ಬೇಡ.
ಸೊ ಜಿಲೇಬಿ ಮೀನು ತಗೊಳ್ತಾ ಇದ್ದೀವಿ. ಇಲ್ಲಿ ಕ್ಲೀನ್ ಮಾಡಿಕೊಡ್ತಾರೆ.
ಹ್ಮ್
ಒಂದೂವರೆ ಕೆ ಜಿನಾ?
ಹ್ಮ್
ಫಿಶ್ ಮಾರ್ಕೆಟ್ಗೆ ಹೋಗಿ ಫಿಶ್ನ ತಗೊಂಡು ಬಂದ್ವಿ.
ಎಷ್ಟು ಅಮೌಂಟ್ ಡ್ರಾ ಮಾಡ್ತೀನಿ ಅಂತ ಹೇಳ್ತೀಯಾ?
ಸೊ ಇಲ್ಲಿ ಅಕ್ಕ ಕುತ್ಕೊಂಡು ಮಸಾಲೆ ಹಾಕ್ತಾ ಇದೆ.
ಬರ್ಕೊಳ್ತೀನಿ, ಇದನ್ನ ಲೆಕ್ಕ ಕೇಳಿದ್ರೆ ನಂಗೆ ಗೊತ್ತಿರ್ಬೇಕಲ್ಲ ಅದಕ್ಕೆ.
ನಾನು ಈ ಥರ ಪ್ಲೇಟ್ಗೆ ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಅದಕ್ಕೆ ಅದು ನೀವ್ಯಾಕೆ ಸುಮ್ಮನೆ ತೊಂದ್ರೆ, ನಾನು ಬಿಲ್ ಮಾಡ್ಕೊಳ್ತೀನಿ.
ಸೊ ಸಪ್ರೇಟ್ ಒಂದು ದಿನ ಫಿಶ್ದು ರೆಸಿಪಿನೇ ಅಕ್ಕನ ಜೊತೆ ಶೇರ್ ಮಾಡಿಸ್ತೀನಿ.
ನಾನು ಬಿಲ್ ಇದ್ರೇನೆ ನನಗೆ ತೊಂದ್ರೆ. ಅಲ್ಲ, ಅದು ಯಾರಿಗೆ ಎಷ್ಟು ಕೊಟ್ಟಿದ್ದೀನಿ ಅಂತ ಗೊತ್ತಿರ್ಬೇಕಲ್ವಾ, ರೆಕಾರ್ಡ್ ಇರ್ಬೇಕು, ಅದಕ್ಕೆ ಕೊಡು ನಂಗೆ. ನಿಮ್ಗೆ ಅಲ್ವಾ ಇದು? I mean ನಿಮ್ ಬ್ಯಾಂಕಿಂಗ್ ಹೆಸರು ಅಶ್ವಿನಿನೇ ಅಲ್ವಾ?
ಮಸಾಲೆ ಎಲ್ಲನೂ ಹಚ್ಚಿ ಹಚ್ಚಿ ಸಪ್ರೇಟ್ ಈ ಥರ ಇಡ್ತಾ ಇದ್ದಾರೆ. ಇದನ್ನು ಒನ್ ಅವರ್ ರೆಸ್ಟ್ ಮಾಡಿ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ಆಮೇಲೆ ತವಾ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಅಮೌಂಟು? ಅದಕ್ಕೆ ಪರವಾಗಿಲ್ಲ, ನಾನೇ ಬರ್ಕೊಳ್ತೀನಿ ಕೊಡಿ. ಅಶ್ವಿನಿ ಹೇಳಿದ್ನಲ್ಲ, ರೆಕಾರ್ಡ್ ಪರ್ಪಸ್ ನನಗೆ ಬೇಕು ಅಂತ.
ಸೊ ಇಲ್ಲಿ ಅಕ್ಕ ಕೂತ್ಕೊಂಡು ಕಾಣಿಸ್ತಿಲ್ಲ,
ಇದು ನಾನೇ ಮಾಡಬೇಕು. ಹೇಳು ಎಷ್ಟಂತ. ಅದಕ್ಕೆ ಅದು ಅಮೌಂಟ್ ಸ್ವಲ್ಪ ಹೆವಿ ಇದೆ.
ಮಸಾಲೆ ಎಲ್ಲನೂ ಹಚ್ತಾ ಇದ್ದಾರೆ. ಸೊ ನಾನು ಹೊರಗಡೆ ಫೋನಲ್ಲಿ ಮಾತಾಡ್ತಾಯಿದ್ದೆ, ಅಷ್ಟರಲ್ಲಿ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿದ್ರು.
ಹೆವಿ ಅಂದ್ರೆ ಒಂದ್ ಲಕ್ಷನಾ?
ಹಂಗಾಗಿ ವ್ಲಾಗಲ್ಲಿ ತೋರ್ಸೋಕ್ಕಾಗಲಿಲ್ಲ.
ಇನ್ನೊಂದ್ ಸ್ವಲ್ಪ ಜಾಸ್ತಿ, ಐದ್ ಲಕ್ಷನಾ?
ಸಪ್ರೇಟು ರೆಸಿಪಿ ವಿಡಿಯೋದಲ್ಲಿ ತೋರಿಸ್ತೀನಿ.
ಅದಕ್ಕೆ ಅದು ಐದ್ ಲಕ್ಷಕ್ಕೆ ಇನ್ನೊಂದೆರಡು ಸೊನ್ನೆ ಸೇರಿಸ್ಕೊಳ್ಳಿ. ಐದ್ ಕೋಟಿನಾ? ಹಾ ಅತ್ಗೆ, ಐದ್ ಕೋಟಿ ಅಷ್ಟೇ.
ಹ್ಮ್
ಅಲ್ಲ ಅಶ್ವಿನಿ, ಐದ್ ಕೋಟಿ ನಿಮಗೆ ಯಾಕೆ ಬೇಕು?
K G one K G one twenty rupees ಹಂಗಾರಲ್ವಾ?
This is too much ಅತ್ಗೆ. ಅಲ್ಲ, ನೀವು ಇದನ್ನೆಲ್ಲ ಕೇಳಬಾರ್ದು.
ಹಾಂ,
ಹ್ಮ್
ಈ ಮನೇಲಿ ಯಾರು ಏನೂ ಖರ್ಚು ಮಾಡಿದ್ರು ಯಾವ್ದಕ್ಕೂ ಲೆಕ್ಕ ಕೇಳಿಲ್ಲ.
ಒಂದು ಕೆ ಜಿ ಮೀನಿಗೆ ಒನ್ ಟ್ವೆಂಟಿ ರುಪೀಸಾ?
ಹ್ಮ್
ಒಂದು ಕೆ ಜಿ ಮೀನಿಗೆ ಒನ್ ಟ್ವೆಂಟಿ ರುಪೀಸಾ?
ಅಂಡ್ ಇಷ್ಟೆಲ್ಲ ಕೊಳಿತಾ ಬಿದ್ದಿರ್ಬೇಕಾದ್ರೆ ಅದ್ರ ಅಗತ್ಯನೂ ಇಲ್ಲ.
ಒಂದೂವರೆ ಕೆ ಜಿ ಮೀನಿಗೆ ಒನ್ ಏಯ್ಟಿ ತಗೊಂಡ್ರು.
ಇದೆಲ್ಲ ತುಂಬಾ ಚೀಪ್ ಅನ್ಸುತ್ತೆ. ಅಲ್ಲ ಅಶ್ವಿನಿ, ನೀನ್ ಏನು ಹೇಳದೆ ಅಂತ ಈಗ ರಿಯಾಕ್ಟ್ ಮಾಡ್ತಿದ್ಯಾ?
ಆದ್ರೂ ಫಿಶ್ ಮಾರ್ಕೆಟಲ್ಲಿ ಫಿಶ್ಗಳು ಇಷ್ಟೊಂದು ಕಮ್ಮಿಗೆ ಸಿಗುತ್ತೆ.
ಇದು ಅದ್ಕೆ ಇದ್ರ ಮೇಲೂ ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದ್ರೆ ನನಗೆ ಈ ಚೆಕ್ ಬೇಕಾಗಿಲ್ಲ, ನೀವೇ ಇಟ್ಕೊಳ್ಳಿ.
ಅದೇ ರೆಸ್ಟೋರೆಂಟಲ್ಲಿ ಇಲ್ಲ ಏನಾದರೂ ಕಬಾಬ್ ತೊಗೋಬೇಕು ಅಂತಂದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ.
ಅಶು ಪ್ಲೀಸ್, ಅಶು ತಗೋ.
ಈ ಥರದ್ದು ಒಂದು ಪೀಸ್ ತಗೊಳ್ತೀನಿ ಅಂತಂದರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಸಿಕ್ಸ್ಟಿ ಆ ಥರ ಇರುತ್ತೆ. ಬಟ್ ಕೆ ಜಿನೇ ನೂರ ಇಪ್ಪತ್ತು ರೂಪಾಯಿ. ನೀವು ಒಂದೂವರೆ ಕೆ ಜಿ ತೊಗೊಂಡಿದ್ದೀವಿ, ಒಂದೂವರೆ ಕೆ ಜಿಗೆ ನೂರ ಎಂಬತ್ತು ರೂಪಾಯಿ.
ಏನ್ ಅಶ್ವಿನಿ, ಯಾಕೆ ಅಪ್ಸೆಟ್ ಆಗಿದ್ಯಾ?
ಎಷ್ಟು ಒಂದು ಎಷ್ಟು ಮೀನು ಬಂದಿರ್ಬೋದು?
ಅಪ್ಸೆಟ್ ಆಗದೆ ಇನ್ನೇನ್ ಮಾಡ್ಲಿ ಮಾ?
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು
ಅಲ್ಲ, ನಂಬರ್ ತಗೊಳ್ಳೋ ನಾವು ಅವ್ರ ಮುಂದೆ ಹೋಗಿ ಲೆಕ್ಕ ಕೊಡ್ಬೇಕಾ?
ಹ್ಞೂ ಹತ್ತು ಮೀನುಗಳು ಬಂದಿದೆ ಒಂದೂವರೆ ಕೆ ಜಿಗೆ, ಅಂದರೆ ನೂರ ಎಂಬತ್ತು ರೂಪಾಯಿಗೆ ಹತ್ತು ಮೀನುಗಳು. ಜಿಲೇಬಿ ಮೀನಲ್ಲಿ ತವಾ ಫ್ರೈ ಮಾಡಿದ್ರೆ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲರೂ ಇದರಲ್ಲೇ ಜಾಸ್ತಿ ತವಾ ಫ್ರೈ ಮಾಡೋದು. ಆ್ಯಂಡ್ ಜಾಸ್ತಿ ಮುಳ್ಳು ಕೂಡ ಇರಲ್ಲ. ಕೆಲವ್ರಿಗೆ ಫಿಶ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಕೆಲವ್ರಿಗಂತೂ ಇಷ್ಟನೇ ಆಗಲ್ಲ. ಬಟ್ ಫಿಶಲ್ಲೂ ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ.
ನಾನು ಅರುಣ್ನ ಕರ್ಕೊಂಡು ಈಗ್ಲೇ ಮನೆಯಿಂದ ಹೊರಟು ಹೋಗ್ತೀನಿ.
ಸೊ ಅಕ್ಕ ಮಸಾಲೆ ಎಲ್ಲ ಹಾಕ್ಬಿಡ್ತಾ ಇದೆ.
ಆಗಿದೆ ಅಮ್ಮ ನನ್ಗೆ.
ಸೊ ಇದು ಫ್ರೈ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಬಿರಿಯಾನಿಗೆ ಆಲ್ರೆಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನೈಟು ಡಿನ್ನರ್ಗೆ chicken biryani and fish tawa fry. ನಾನು ನಾಳೆ ಊರಿಗೆ ಹೊರಟೋಗ್ತೀನಿ ಅಂದ್ಬಿಟ್ಟು ಎರಡೆರಡು ಥರ ವೆರೈಟಿ ಮಾಡ್ತಾ ಇದ್ದಾರೆ. Chicken, mutton, fish, non veg ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ. ಬಟ್ ಫಿಶ್ಶು ನನಗಿಷ್ಟ ಅಂದ್ಬಿಟ್ಟು ಅಕ್ಕ ಸ್ಪೆಷಲಾಗಿ ಮಾಡ್ಕೊಡ್ತಿರೋ ತವಾ ಫ್ರೈ. ಬನ್ನಿ,
ಐದು ಕೋಟಿನ ತುಂಬಾ ಕಡಿಮೆನೆ ಕೇಳ್ತಿದ್ಯಲ್ಲಮ್ಮ.
ಸೊ ಸಿಗೋಣ.
ಫೈವ್ ಕ್ರೋರ್ಸ್ ಕೊಡೋದಕ್ಕೆ ಫೈವ್ ಹಂಡ್ರೆಡ್ ಕ್ರೋರ್ಸ್ ಕೊಡ್ತಿರೋ ತರ ಆಡ್ತಾರೆ.
ಅಮ್ಮ ಹ್ಞೂ ಹ್ಞೂ ಹ್ಞೂ
ನಮ್ಮಪ್ಪನ್ ದುಡ್ಡು ತಾನೆ, ಅದೇ ಅವರಪ್ಪನ್ ದುಡ್ಡ? ನಮ್ಮಪ್ಪನ್ ದುಡ್ಡು ನಾವೇ ಖರ್ಚು ಮಾಡೋದಕ್ಕೆ ಅವ್ರ ಹತ್ರ ಪರ್ಮಿಷನ್ ಕೇಳ್ಬೇಕಾ?
ಹ್ಞೂ ಹನಿ
ಏನಮ್ಮ ಇದು?
ಕೆಂಡದಲ್ಲಿ ಬೇಯಿಸ್ತಾರಲ್ವ ಕೆಲವರು,
ಏನ್ ಕಡಿಮೆ ಅಮೌಂಟ್?
ಸೊ ಬಾಳೆ ಎಲೆಗಳು ಹಾಕ್ಬಿಟ್ಟು ಬೇಯಿಸ್ತಾರೆ.
ಬಾಳೆಹಣ್ಣು.
ಸೊ ಹಳ್ಳಿ ಕಡೆ ಒಲೆಗಳಿರುತ್ತಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಈ ಥರ ರೆಸಿಪಿಗಳನ್ನೆಲ್ಲ ಮಾಡ್ಬೋದು. ನಮಗೆ ತಂದೂರಿ ಈ ಥರ ಕೆಂಡದಲ್ಲಿ ಮಾಡೋದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ಟು ಸಿಟೀಲಿ ಇದೀವಲ್ವ, ಒಲೆಗಿಲೆ ಏನೂ ಇಲ್ಲ, ಅವೈಲೇಬಲ್ ಇರಲ್ಲ. ಸೊ ಹಂಗಾಗಿ ಅದನ್ನೆಲ್ಲ ಸ್ಕಿಪ್ ಆಗುತ್ತೆ. ಸೊ ಹಳ್ಳಿ ಸೈಡ್ ಇತ್ತು ಅಂದಾಗ ಒಲೆಯಲ್ಲಿ ಮಾಡ್ಬೋದು. ಸೊ ನಾನು ಶಿವವ್ರ ಮನೇಲಿ ಮಾಡೋಣ ಅಂತ ಅಂದ್ಕೊಳ್ತೀನಿ. ಅಲ್ಲೂ ಕೂಡ ಒಲೆ ಇಟ್ಕೊಂಡಿಲ್ಲ. ಹೊರಗಡೆ ನಾನ್ ವೆಜ್ ಮಾಡೋಕ್ಕೂ ಒಂದು ಗ್ಯಾಸ್ ಇಟ್ಕೊಂಡಿದ್ದೀವಿ. ಒಳಗಡೆ ಅಡುಗೆ ಮನೇಲಿ ಮಾಮೂಲಿ ವೆಜ್ ಅಡುಗೆ ಮಾಡಿದಾಗಲೂ ಕೂಡ ಒಂದು ಗ್ಯಾಸ್ ಇಟ್ಕೊಬಿಟ್ಟಿದ್ದೀವಿ. ಒಲೆ ಎಲ್ಲ ಅವಾಗೆಲ್ಲ ಇರ್ತಿತ್ತು, ಇವಾಗೆಲ್ಲ ಅಪರೂಪ ಆಗ್ಬಿಟ್ಟಿದೆ. ಕೆಲವ್ರ ಮನೇಲಿ ಇರುತ್ತೆ ಅಷ್ಟೇ, ಕೆಲವ್ರ ಮನೇಲಿ ತೆಗೆಸ್ಬಿಟ್ಟಿರ್ತಾರೆ. ನಮ್ಮ ಮನೇಲಿ ಆ ಮನೇಲಿ ಶಿವವ್ರ ಮನೇಲೂ ಇಲ್ಲ ಆ್ಯಂಡ್ ಇಲ್ಲೂ ಇಲ್ಲ. ಹಾಗಾಗಿ ಅವೆಲ್ಲ ಸ್ಕಿಪ್ ಆಗುತ್ತೆ. ಸೊ ಬಿರಿಯಾನಿ ಮತ್ತು ಫಿಶ್ ಆದಮೇಲೆ ಬ್ಯಾಟಿಂಗ್ ಮಾಡಬೇಕಾದ್ರೆ ಸಿಗ್ತೀನಿ.
ಹೇಳಿದೆ ಅಲ್ವಾ, ನೀನ್ ಅತ್ತೆ ಹತ್ರ ಅತ್ತಿಗೆಗೆ ಹೋಗಿ ಕೇಳಿದ್ರೆ ಯಾಕೆ ಎಷ್ಟು ಅಂತ.
ಫ್ರೆಂಡ್ಸ್, ಲಕ್ಕಿ ಮೂಡ್ ಔಟ್ ಆಗಿದ್ದಾಗ ಮಳ್ ಮಲ್ಕೊಳ್ಳೋ ಸ್ಟೈಲು. ಲಕ್ಕಿ ಅಕ್ಕಮ್ಮಂಗೆ ಬೇಜಾರು ನೋಡಪ್ಪ, ಫೇಸ್ ತೋರ್ಸಪ್ಪ, ಹೋಲಿ ತೋರಿಸ್ಬಿಡಪ್ಪ. ಏನಾಯ್ತು ಮಗುಗೆ, ಏನಾಯ್ತು? ಪರವಾಗಿಲ್ಲ ಹೇಳು ಹೇಳೋ. ಫ್ರೆಂಡ್ಸ್ ಹೆಂಗೆ ಮಲಗಿದಾನೆ ದಾಬಾಕೊಂಡು. ಲಕ್ಕು ಏನು ಬೇಜಾರು ನಿನಗೆ?
ಅಲ್ಲಿಯಾಕ ನಿನ್ ಬಟ್ಟೆನ ಹಿಂಗೆ ಎಸ್ತಾಳೆ.
ಯಾರೇನಂದ್ರು ಯಾರೇನಂದ್ರು ಹೇಳು, ಪರವಾಗಿಲ್ಲ ಹೇಳು. ಯಾರೇನಂದ್ರು ನಿನಗೆ? ತೊಡೆ ಮೇಲೆ ನೋಡಿ ಯಾವ ರೀತಿ ಮಲಗಿದ್ದಾರೆ. ವಿಡಿಯೋಕ್ಕೆ ಪೋಸ್ ಕೊಡ್ತಾ ಇದ್ದಾರೆ ಸರ್.
ಮಲ್ಕಪ್ಪ ಆಯ್ತು. ಹಾಂ ಬಾಚಿ ಹಿಂಗೆ ತಟ್ಬಿಟ್ರೆ ನಿದ್ದೆ ಬಂದ್ಬಿಡ್ತು ಫ್ರೆಂಡ್ಸ್. ನನಗೆ ಒಂದು ಸೆಕೆಂಡ್ಗೆ ನಿದ್ದೆ ಬಂದ್ಬಿಡ್ತು. ಎಷ್ಟೊತ್ತು ಗಂಟೆ ಎಚ್ಚರಾಗಿದ್ದಾನೆ ನಿದ್ದೆ ಬಂದ್ಬಿಡ್ತು.
ಕೋಪ ಬಿಡಬಾರ್ದು.
ಹಾಂ, ಲುಕ್ಕಿ ಮಲ್ಕೊಬಿಟ್ಟ, ಎಷ್ಟು ಬೇಗ ನಿದ್ದೆ ಬಂದ್ಬಿಡ್ತಾ. ಸೊ ಅಲ್ಲ ಅಮ್ಮ ಆಟ ಆಡ್ತಾ ಇದ್ದಾಳೆ. ನಮ್ಮ ಲಕ್ಕಿ ಸುಮ್ಮನೆ ಮಲ್ಕೋ ಅಂತ ತೊಡೆ ಕೊಟ್ಟೆ, ಬಟ್ ಮಲ್ಕೊಂಡೇ ಬಿಟ್ಟ.
ಗೊತ್ತಲ್ಲ, ಅವಳು ಸಾಯ್ತಾಳೆ ಮಾಡಿ ಸುಂದ್ರ. ಅದು ಅದೇನಾರು ಏನಾರು ಎಡವಟ್ಟಾದ್ರೆ.
ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸೊ ಹೊರಗಡೆ ಅವ್ನು ಕೂತಿರೋದು, ನಾನು ಇವನು ಇರೋದಕ್ಕೆ ಹೊರಗಡೆ ಬಂದೆ. ಸೊ ಒಳಗಡೆ ಕರ್ಕೊಂಡು ಹೋಗ್ತೀನಿ ಲಕ್ಕಿನ. ಅಕ್ಕ ಅಡುಗೆ ಮಾಡ್ತಾ ಇದ್ದಾರೆ. ಸೊ ಮಕ್ಕಳೆಲ್ಲ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ನಾನು ಲಕ್ಕಿ ಜೊತೆ ಆಟಾಡೋಣ ಅಂತ ಬಂದೆ, ಬಟ್ ಅವನು ಇವತ್ತು ಯಾಕೋ ಫುಲ್ಲು ಮೂಡ್ ಔಟಲ್ಲಿದ್ದಾನೆ. ಹಾಗಾಗಿ ಅವನಿಗೂ ಸಮಾಧಾನ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ಬೇಕು. ಎದ್ದೇಳಪ್ಪ, ಹೋಗೋದ ಬಪ್ಪ, ನಮ್ಮ ಮನೆ ಒಳಗಡೆ ಹೋಗೋದ, ಎದ್ದೇಳು. ಸೊ ಮನೆ ಒಳಗಡೆ ಹೋಗೋಣ. ಮುಸ್ಸಂಜೆ ಆಗಿದೆ, ಬಂದಾಗ ಬೈತಾರೆ ಹೊರಗಡೆ. ಬಟ್ ನನಗೆ ಒಳಗಡೆ ಒಂದೊಂದ್ಸಲ ಇರೋಕ್ಕಾಗಲ್ಲ, ಯಾವಾಗಲೂ ಮನೆ ಒಳಗಡೆ. ಆಗ ಬಂದ್ಬಿಡ್ತೀನಿ. ಬಾರಮ್ಮ, ಬಾರಪ್ಪ, ಬಾ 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 ಒಳಗಡೆ ಬಾ, ಬಾ ಇಲ್ಲಿ. ಸೊ ಬಾ ಅಂದಮೇಲೆ ಬರ್ತಾ ಇದ್ದಾನೆ. ಸೊ ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಸೊ ಏನದು ನನಗೆ ಆಗಿದಂತಹ ಹೆಲ್ತ್ ಪ್ರಾಬ್ಲಮ್ ಅಂತ. ಸೊ ಫೈವ್ ಮಂತ್ಸ್ ಸ್ಕ್ಯಾನಿಂಗ್ಗೆ ನಾನು ಹೋಗಿದಾಗ ಆ್ಯಂಡ್ ಬ್ಲಡ್ ಟೆಸ್ಟ್ ಎಲ್ಲ ಮಂತ್ಲಿ ಚೆಕಪ್ ಎಲ್ಲ ಮಾಡಿಸ್ತಾರೆ ಅಲ್ವಾ, ಆಗ ನಂದೆಲ್ಲ ಪ್ರತಿಯೊಂದು ಕೂಡ ನಾರ್ಮಲ್ ಬಂದಿತ್ತು. ಆ್ಯಂಡ್ ಅನಮಲಿ ಸ್ಕ್ಯಾನಿಂಗ್ ಕೂಡ ಫುಲ್ಲು ನಾರ್ಮಲ್ಲೇ ಇತ್ತು. ನನಗೆ ಬಿ ಪಿ ಸ್ವಲ್ಪ ಲೋ ಬಿ ಪಿ ಥರ ಆಗಿತ್ತು, ಅಂತಂದರೆ ಬಿ ಪಿ ಸ್ವಲ್ಪ ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಾಸ್ತಿನೇ ಕಡಿಮೆ ಬಂದುಬಿಟ್ಟಿತ್ತು. ಬಟ್ ನನಗಿದೆ ಫಸ್ಟ್ ಟೈಮ್ ಅಲ್ಲ ಈ ಥರ ಆಗ್ತಾ ಇರೋದು, ಹಾಗಾಗಿ ಕೇರ್ಫುಲ್ಲಾಗಿರೋಕ್ಕೆ ಹೇಳಿದರು. ಹಾಗಾಗಿ ಶಿವವರು ನನ್ನ ಮಾಮೂಲಿ ಇಲ್ಲೇ ಅಮ್ಮನ ಮನೇಲೇ ಬಿಟ್ಟಿದ್ರು. ಅಂದರೆ ಅಲ್ಲಿ ಅಂದರೆ ಎಲ್ಲರೂ ವರ್ಕಿಗೆ ಹೋಗ್ತಾರೆ, ಅದು ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಮನೇಲಿ ಯಾರೂ ಇರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಿಟ್ಟಿದ್ರು. ಲೋ ಬಿ ಪಿ ಆದಾಗ ಸ್ವಲ್ಪ ಯಾರಾದರೂ ಜೊತೇಲಿರಬೇಕು ಹಾಗೆ ಹೀಗೆ ಅಂತ ಅಡ್ವೈಸ್ ಮಾಡಿದರು ಡಾಕ್ಟರು. ಹಾಗಾಗಿ ಅಮ್ಮನ ಮನೇಲಿ ಶಿವೋರು ಬಿಟ್ಟಿದ್ದಷ್ಟೇ, ಇನ್ನೇನು ಇಲ್ಲ. ಬಿ ಪಿ ನನಗೆ ಇವಾಗ ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಕೋತಿದ್ದೀನಿ, ಅದಕ್ಕೇನು ಯಾವುದೇ ರೀತಿ ಮಾತ್ರೆ ಅಂತೇನಿಲ್ಲ. ಅಂದರೆ ಒನ್ ಒಂದೊಂದು ಸಲ ಆ ಥರ ಪ್ರೆಗ್ನೆನ್ಸಿಲಿ ಹೆಚ್ಚು ಆ್ಯಂಡ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ ಅಂತೆ. ಇಷ್ಟು ನಾರ್ಮಲ್ಲೇ ಅದನ್ನು, ಬಟ್ ಕಡಿಮೆ ಆಗಿಬಿಟ್ಟಿತ್ತಲ್ಲ, ಭಯ ಆಗಿಬಿಟ್ಟಿತ್ತು. ಹಾಗಾಗಿ ಇಷ್ಟು ದಿನ ರೆಸ್ಟಲ್ಲಿದ್ದೆ ಆ್ಯಂಡ್ ಫುಡ್ಡಲ್ಲೂ ಕೂಡ ಮೇಂಟೈನ್ ಮಾಡಿಕೊಂಡೆ. ಇವಾಗ ಪ್ರತಿಯೊಂದು ಕೂಡ ನಾರ್ಮಲ್ ಆಗಿದೆ. ಬಟ್ ಆ ಥರ ಕಮ್ಮಿ ಆದಾಗ, ಜಾಸ್ತಿ ಇದ್ರೂ ಕಮ್ಮಿ ಆಗಬಾರ್ದಂತೆ, ಆ ಥರ ಎಲ್ಲರೂ ಎದುರಿಸ್ತಾಯಿದ್ರು. ಅದೊಂದು ಭಯ ಆಗ್ಬಿಟ್ಟಿತ್ತು. ನಮ್ಮಮ್ಮಂಗೂ ಕೂಡ ಭಯ ಆಗಿತ್ತು. ಹಾಗಾಗಿ ಅಮ್ಮ ಇಲ್ಲೇ ಇರೋಕ್ಕೆ ಅಡ್ವೈಸ್ ಮಾಡಿದರು ನನಗೂ ಕೂಡ, ಇಲ್ಲೇ ಇರು ಸ್ವಲ್ಪ ದಿನ ಅಂತ ಅಂದ್ಬಿಟ್ಟು ಇರಿಸ್ಕೊಂಡಿದ್ರು. ನನಗೆ ಇವಾಗ ನಾರ್ಮಲ್ ಬಂತು ಆ್ಯಂಡ್ ಇವಾಗ ನಾನು ಪ್ರೆಸೆಂಟ್ ನಾರ್ಮಲ್ ಆಗಿದ್ದೀನಲ್ಲ, ಹಾಗಾಗಿ ಶಿವ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರೆಗ್ನೆನ್ಸಿಗಳಲ್ಲಿ ಸ್ವಲ್ಪ ಆದಷ್ಟು ಕೇರ್ಫುಲ್ ಆಗಿರೋದು ಬೆಟರು ನನ್ನ ಪ್ರಕಾರ.
ನನಗಿದು ಲೋ ಬಿ ಪಿ ಅಂದ ತಕ್ಷಣ ಸಡನ್ಲಿ ಭಯ ಆಗ್ಬಿಟ್ಟಿತ್ತು. ಅಂದರೆ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ನಾನೇ ಬೇರೆಯವರಿಗೆಲ್ಲ ಬ್ಲಡ್ ಡ್ರಾ ಮಾಡಬೇಕಾದ್ರೆ ನನಗೇನು ಅನ್ನಿಸ್ತಾ ಇರಲಿಲ್ಲ. ಬಟ್ ನನಗೆ ಬ್ಲಡ್ ಡ್ರಾ ಮಾಡಬೇಕಾದ್ರೆ ಆ್ಯಂಡ್ ಏನು ಅಂದ್ಬಿಡ್ತಾರೆ ಏನೋ ಅನ್ನೋ ಥರ ರಿಪೋರ್ಟ್ಸ್ ಬರೋವರೆಗೂ ಫುಲ್ಲು ಗಾಬರಿ ಆಗಿಬಿಡ್ತೀನಿ. ಅದೇ ನನಗೆ ಪ್ಲಸ್ ಪಾಯಿಂಟ್ ಆಗ್ತಿರೋದಿಲ್ಲಿ ಈ ಥರ ಲೋ ಬಿ ಪಿ ಆಗೋಕ್ಕೆ. ಆಮೇಲೆ ಟೆನ್ಷನ್ ತೊಗೋಬಾರ್ದು ತೊಗೋಬಾರ್ದು ಅಂತ ಹೇಳ್ತಾರೆ. ನಂಗೆ ಯಾವುದೇ ರೀತಿ ಟೆನ್ಷನ್ ಅನ್ನೋದಿಲ್ಲ. ಅಂದರೆ ಕೆಲವೊಂದು ವಿಷಯಗಳಲ್ಲಿ ಟೆನ್ಷನ್ ಅನ್ನೋದಾಗ್ಬೋದು, ಬಟ್ ಯಾವಾಗಲೂ ನಂಗೆ ಟೆನ್ಷನಲ್ಲೇ ಇರಲ್ಲ. ಸೊ ಅದು ಬಿಟ್ಟರೆ ಏನಿಲ್ಲ. ಸೊ ಆದಷ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಕೇರ್ಫುಲ್ಲಾಗಿರೋದು ಬೆಟರು ನನ್ನ ಪ್ರಕಾರ. ನನಗಿವಾಗ ಒಂದು ವೀಕ್ ಒಂದು ಸಲ ಆದ್ರೂ ಬಿ ಪಿ ಚೆಕ್ ಮಾಡೋಕ್ಕೆ ಹೇಳಿದ್ದಾರೆ. ನಾನು ವೀಕ್ ಒಂದು ಸಲ ತ್ರೀ ಫೋರ್ ಡೇಸ್ಗೆ ಒಂದೊಂದು ಸಲ ನಾನು ಮಾಡಿಸ್ತಾನೇ ಇದ್ದೀನಿ. ನಾರ್ಮಲ್ ಬಂದಿದ್ರು ಮಾಡಿಸ್ತಾನೇ ಇದ್ದೀನಿ, ಕಮ್ಮಿ ಬಂದುಬಿಡುತ್ತಾ ಹೆಂಗೆ ಏನು ಅಂತ. ಆದರೆ ನನಗೆ ಕಮ್ಮಿ ಬಂದಿದೆ ಅಂತ ಗೊತ್ತಾಗಿರಲಿಲ್ಲ. ಮಂತ್ಲಿ ಚೆಕಪ್ಗೆ ಹೋಗಿದಾಗ ಮಾಡಿಸಿದ್ದು. ಆ್ಯಂಡ್ ನಮ್ಗೆ ಮಂತ್ಲಿ ಚೆಕಪ್ಗೆ ಅಂಗನವಾಡಿ ಕಡೆಯಿಂದನೂ ಇನ್ವೈಟ್ ಮಾಡ್ತಾರಲ್ಲ, ಅವಾಗ ಹೋಗಿದ್ದಾಗ ಅವರು ಫುಲ್ಲು ಲೋ ಇದೆ ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಮಂಡ್ಯಕ್ಕೆ ಬರೆದು ಕೊಟ್ಟರು. ಮತ್ತೆ ಅವರು ಮಂಡ್ಯದಲ್ಲೂ ಕೂಡ ಅದೇ ರಿಸಲ್ಟ್ ಬಂದಮೇಲೆ ಈ ಥರ ರೆಸ್ಟೆಲ್ಲ ಇರೋಕ್ಕೆ ಹೇಳಿ ಫುಡ್ಡಲ್ಲಿ ಮೇಂಟೈನ್ ಮಾಡೋಕ್ಕೆ ಹೇಳಿದರು. ಇವಾಗ ನಾನು ನಾರ್ಮಾಗಿದ್ದೀನಿ. ಅದು ಹೆಲ್ತ್ ಇಶ್ಯೂ ಅನ್ನೋದು ಅಷ್ಟೇ, ಅದು ಅದು ಬಿಟ್ಟರೆ ಏನೂ ಇಲ್ಲ. ಅನಮಲಿ ಸ್ಕ್ಯಾನಿಂಗಲ್ಲೂ ಕೂಡ ಎಲ್ಲ ಪ್ರತಿಯೊಂದು ನಾರ್ಮಲ್ ಇದೆ. ಆ್ಯಂಡ್ ಅನಮಲಿ ಸ್ಕ್ಯಾನಿಂಗ್ ರಿಪೋರ್ಟು ಕೂಡ ಆದಷ್ಟು ನಿಮ್ಮ ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಅನಮಲಿ ಸ್ಕ್ಯಾನ್ ಮಾಡಿಸಿ already ten days or ten days or fifteen days ಆಗ್ತಾಯಿದೆ. ಟ್ವೆಂಟಿ ಟೂ ವೀಕ್ಸ್ಗೆ ಟ್ವೆಂಟಿ ಒನ್ ವೀಕ್ಸ್ಗೆ ನಾನು ಮಾಡಿಸಿದ್ದು. ಸೊ ಇವಾಗ ನನಗೆ ಸಿಕ್ಸ್ ಮಂತ್ ರನ್ನಿಂಗಲ್ಲಿದೆ. ಫೈವ್ ಮಂತ್ಸ್ ಎಲ್ಲ ಇರುತ್ತಲ್ಲ ನಮ್ಮಲ್ಲಿ ಸ್ಕ್ಯಾನಿಂಗು, ಅದನ್ನು ಕೂಡ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ನಾನು ಯಾವುದನ್ನು ಕೂಡ ಹೈಡ್ ಮಾಡ್ತಾ ಇಲ್ಲ, ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀವು ಕೂಡ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ನಾನು ಆಲ್ರೆಡಿ ಅವಾಗ ಅವಾಗ ಹೇಳ್ತಾ ಇರ್ತೀನಿ. ಆ್ಯಂಡ್ ಎಲ್ರೆ ಆಲ್ರೆಡಿ ಹೇಳು ಕೂಡ ಇದ್ದೀನಿ. ಫ್ಯಾಮಿಲಿ ಜೊತೆ ಯಾವುದೇ ವಿಷಯನ ಮುಚ್ಚಿಡೋದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇಷ್ಟೇ ಇವತ್ತಿನ ವಿಷಯ ಅಂತಲೇ ಹೇಳ್ಬೋದು. ಶಿವು ಅವರು ಬೆಳಗ್ಗೆ ಸಂಜೆ ನಾನು ಅಮ್ಮನ ಮನೇಲಿತ್ತು ಅಂತಂದರೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಾರೆ. ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪ ಅಂದರೆ, ಅವರು ಒಂದನೇ ತಾರೀಕಿಂದ ಇಲ್ಲೇ ಮಂಡ್ಯದಲ್ಲೇ ವರ್ಕ್ ಹಾಕಿಸ್ಕೊಳ್ತಾ ಇದ್ದಾರೆ. ಅವ್ರು ಔಟ್ ಸೈಡ್ ಹೋಗ್ತಾ ಇದ್ದಿದ್ದು ವರ್ಕ್ಗೆ. ಸೊ ಇಲ್ಲಾಂದ್ರೂ ಒಂದು ಫಾರ್ಟಿ ಕಿಲೋಮೀಟರ್ಸು ಒಂದು ಸೈಡು, ಆ ಕಡೆಯಿಂದ ಫಾರ್ಟಿ, ಈ ಕಡೆಯಿಂದ forty, eighty kilometres eighty kilometres journey ಮಾಡ್ತಾಯಿದ್ರು. ಆ ಜರ್ನಿ ಅವ್ರಿಗೆ ತಪ್ಪುತ್ತೆ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು, ಬೇಗನೆ ಮನೆಗೆ ಬರ್ತಾರೆ ಇನ್ಮೇಲೆ. ಅದೊಂದು ಖುಷಿ ವಿಚಾರ. ಮಂಡ್ಯದಲ್ಲೇ ಮಂಡ್ಯ ಸಿಟಿಲೇ ಹಾಕಿಸ್ಕೊಳ್ತಾ ಇದ್ದಾರೆ. ಮಂಡ್ಯ ಸಿಟಿಯಿಂದ ನಮ್ಮ ಹಸ್ಬೆಂಡ್ ಮನೆ ಅಂದರೆ ಶಿವು ಅವ್ರ ಮನೆ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಬೇಗನೆ ಒಂದು ಐದು ಐದರಿಂದ ಹತ್ತು ನಿಮಿಷಕ್ಕೆಲ್ಲ ನಾವು ಮನೆಗೆ ಹೋಗ್ಬಿಡ್ಬೋದು. ಮ ಶಿವರು ಕೂಡ ಬಂದುಬಿಡ್ಬೋದು ಡ್ಯೂಟಿಗೆ. ಅದೊಂದು ಖುಷಿ ಆಗ್ತಾಯಿದೆ. ಆ್ಯಂಡ್ ಹತ್ರದಲ್ಲಿದ್ದಾಗ ಲೇಟಾಗಿ ಡ್ಯೂಟಿಯಿಂದ ಬಿಟ್ರೂ ಏನು ಭಯ ಅಂತ ಅನಿಸಲ್ಲ. ಆ್ಯಂಡ್ ಬಸ್ ಜರ್ನಿನೂ ಕೂಡ ಅವ್ರಿಗೆ ಎಂಡ್ ಆಗುತ್ತೆ ಇನ್ನೊಂದು ತ್ರೀ ಫೋರ್ ಡೇಸು, ಅದೊಂದು ಖುಷಿ. ಸೊ ಇವಾಗ ಅವ್ರು ಬರೋದಕ್ಕೇ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ಗಾಡೀಲೇ ಹೋಗ್ತಾ ಇದ್ದಾರೆ, ಇನ್ನೊಂದು ವೀಕ್ ಅಷ್ಟೇ ಅವ್ರಿಗೆ ಇರೋದು ಡ್ಯೂಟಿ ಔಟ್ಸೈಡು. ಅದು ಬಿಟ್ಟ ಮೇಲೆ ಮಂಡ್ಯಕ್ಕೆ ಹಾಕಿಸ್ಕೊಳ್ತಾ ಇದ್ದಾರಲ್ವ, ಅದಕ್ಕೆ ಪಾಸ್ ಮಾಡಿಸ್ಕೊಂಡಿರಲಿಲ್ಲ ಬಸ್ ಪಾಸು, ಹಾಗಾಗಿ ಗಾಡೀಲೇ ಹೋಗ್ತಾ ಇದ್ದಾರೆ. ಸೊ.